ನಾಡಿನಾದ್ಯಂತ ಮಕರ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿದ್ದಾರೆ. ನೋಡಿ, ಸಾಕಷ್ಟು ಸೆಲೆಬ್ರಿಟಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಲ್ಲರೂ ಕೂಡ ಸಂಕ್ರಾಂತಿ ಸಂಭ್ರಮವನ್ನ ಬಹಳ ಅದ್ದೂರಿಯಾಗಿ ಒಂದಿಷ್ಟು ಆಚರಣೆಯನ್ನ ಮಾಡ್ತಾ ಇರ್ಬೋದು. ಪ್ರತಿ ಬಾರಿಯೂ ಕೂಡ ಅದ್ದೂರಿಯಾಗಿ ಹಬ್ಬವನ್ನ ಆಚರಿಸುವ ದರ್ಶನ್ ಈ ವರ್ಷ ಜೈಲಿನಲ್ಲಿದ್ದಾರೆ. ಹೀಗಿದ್ರೂ ಕೂಡ ವಿಜಯಲಕ್ಷ್ಮಿ ಅವರು ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಒಂದಿಷ್ಟು ಆಚರಣೆ ಮಾಡಿರುವಂತದ್ದು. ಬಿಳಿ ಕುದುರೆ ಜೊತೆ ಕ್ಯೂಟ್ ವಿಡಿಯೋವನ್ನ ಇದೀಗ ವಿಜಯಲಕ್ಷ್ಮಿ ಅವರು ಹಂಚಿಕೊಂಡಿರುವಂತದ್ದು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ನಾಡಿನಾದ್ಯಂತ ಮಕರ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿದ್ದಾರೆ. ನೋಡಿ, ಸಾಕಷ್ಟು ಸೆಲೆಬ್ರಿಟಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಲ್ಲರೂ ಕೂಡ ಸಂಕ್ರಾಂತಿ ಸಂಭ್ರಮವನ್ನ ಬಹಳ ಅದ್ದೂರಿಯಾಗಿ ಒಂದಿಷ್ಟು ಆಚರಣೆಯನ್ನ ಮಾಡ್ತಾ ಇರುವಂಥದ್ದು. ಎಲ್ಲರೂ ಸಂಭ್ರಮದಿಂದ ಹಬ್ಬವನ್ನ ಆಚರಣೆಯಲ್ಲಿ ಒಂದಿಷ್ಟು ಬ್ಯುಸಿಯಾಗಿದ್ದಾರೆ. ಪ್ರತಿ ಬಾರಿಯೂ ಕೂಡ ಅದ್ದೂರಿಯಾಗಿ ಹಬ್ಬವನ್ನ ಆಚರಿಸುವ ದರ್ಶನ್ ಈ ವರ್ಷ ಜೈಲಿನಲ್ಲಿದ್ದಾರೆ. ಹೀಗಿದ್ರೂ ಕೂಡ ವಿಜಯಲಕ್ಷ್ಮಿ ಅವರು ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಒಂದಿಷ್ಟು ಆಚರಣೆ ಮಾಡಿರುವಂಥದ್ದು. ಕ್ಯೂಟ್ ವಿಡಿಯೋ ಪೋಸ್ಟ್ ಮಾಡುವ ಮೂಲಕ ಹಬ್ಬಕ್ಕೆ ಒಂದಿಷ್ಟು ಶುಭ ಹಾರೈಸಿದ್ದಾರೆ. ಸಹಜವಾಗಿ ಗಮನಿಸ್ತಾ ಹೋದ್ರೆ ಹೋದ ವರ್ಷ ಇದೇ ಸಂಕ್ರಾಂತಿ ಸಂಭ್ರಮ, ಇಡೀ ಕುಟುಂಬ ಒಂದ್ ಕಡೆ ಹಬ್ಬವನ್ನ ಆಚರಣೆ ಮಾಡಿತ್ತು. ಬಹಳಷ್ಟು ಅದ್ಭುತವಾಗಿ ಆ ಫೋಟೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುವ ಮೂಲಕ ಮತ್ತೊಮ್ಮೆ ಸದ್ದನ್ನ ಮಾಡಿತ್ತು. ಯಾಕೆ ಅಂತಂದ್ರೆ ಸಂಕ್ರಾಂತಿ ಹಬ್ಬವನ್ನ ಯಾವ ರೀತಿಯಾಗಿ ಆಚರಣೆ ಮಾಡಿದ್ರು, ಎಷ್ಟರ ಮಟ್ಟಿಗೆ ಫೋಟೋ ಶೂಟ್ ಆಗಿತ್ತು, ಯಾವ ರೀತಿ ಆಗಿತ್ತು ಅನ್ನೋದು ಬಹಳ ಕ್ಯೂಟ್ ಆಗಿರುವಂಥ ಒಂದಿಷ್ಟು ಫೋಟೋಗಳು ವೈರಲ್ ಕೂಡ ಆಗಿತ್ತು. ಸೊ ಇದೀಗೆಲ್ಲವೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ದರ್ಶನ್ ಜೈಲಿನಲ್ಲಿ ಇದ್ದಾರೆ. ಆದರೆ ಹಬ್ಬವನ್ನು ಆಚರಣೆ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇಡೀ ಕುಟುಂಬ ಜೊತೆ ಒಂದಿಷ್ಟು ಹಬ್ಬವನ್ನು ಆಚರಣೆ ಮಾಡಬಹುದಾಗಿತ್ತು, ಇನ್ನೇನು ಬಂದೇ ಬಿಡ್ತಾರೆ ಅನ್ನುವಷ್ಟರಲ್ಲಿ ಇತ್ತು. ಆದರೆ ಕಾನೂನಿನ ಒಂದಿಷ್ಟು ತೊಡಕುಗಳಿಂದಾಗಿ ಬರೋಕ್ಕಾಗಲಿಲ್ಲ. ಸೊ ಜೈಲಿನಲ್ಲೇ ಇದ್ದಾರೆ. ಸೊ ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಕ್ಯೂಟ್ ವಿಡಿಯೋ ಪೋಸ್ಟ್ ಮಾಡುವ ಮೂಲಕ ಹಬ್ಬವನ್ನ ವಿಶ್ ಮಾಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಸೊ ಬಿಳಿ ಕುದುರೆ ಜೊತೆ ಕ್ಯೂಟ್ ವಿಡಿಯೋವನ್ನ ಇದೀಗ ವಿಜಯಲಕ್ಷ್ಮಿ ಅವರು ಹಂಚಿಕೊಂಡಿರುವಂಥದ್ದು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದನ್ನ ಮಾಡ್ತಾ ಇದೆ. ನೋಡಿ, vijayalakshmi darshan ಅವರು ಆರೆಂಜ್ ಬಣ್ಣದ ಸೀರೆ ಉಟ್ಕೊಂಡು ಬಿಳಿ ಬಣ್ಣದ ಕುದುರೆ ಜೊತೆ ಫೋಸ್ ಕೊಟ್ಟಿದ್ದಾರೆ. ಕುದುರೆ ಜೊತೆಗಿನ ಅವರ ಮುದ್ದಾದ ಒಂದು ವಿಡಿಯೋ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ನೋಡಿ, ವಿಜಯಲಕ್ಷ್ಮಿ ಅವರು ಯಾವ ರೀತಿಯಾಗಿ ವಿಶ್ ಮಾಡಿದ್ದಾರೆ ಅಂತಂದ್ರೆ, ನೀವು ಯಾರು ಎನ್ನುವುದು ಪ್ರಾಣಿಗಳ ಕಣ್ಣುಗಳಲ್ಲಿ ಕಾಣಬಹುದು ಅಂತ ವಿಜಯಲಕ್ಷ್ಮಿ ಅವರ ವಿಡಿಯೋ ಪೋಸ್ಟ್ ಮಾಡುವಾಗ ಒಂದಿಷ್ಟು ಬರೆದುಕೊಂಡಿದ್ದಾರೆ. ಅವರ ವಿಡಿಯೋಗೆ ಕಮೆಂಟ್ ಮಾಡಿದಂಥ ಅಭಿಮಾನಿಗಳು ಹ್ಯಾಪಿ ಸಂಕ್ರಾಂತಿ ಅಂತ ವಿಶ್ ಕೂಡ ಮಾಡಿದ್ದಾರೆ. ಈಗ ಇನ್ಸ್ಟಾ ಸ್ಟೋರಿಯಲ್ಲೂ ಕೂಡ ಕೆಲವೊಂದಿಷ್ಟು ಫೋಟೋಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ ವಿಜಯಲಕ್ಷ್ಮಿ ಅವರು, ಹ್ಯಾಪಿ ಸಂಕ್ರಾಂತಿ ಅಂತ ವಿಶ್ ಮಾಡಿದ್ದಾರೆ. ಸೊ ಅಂತೂ ದರ್ಶನ್ ಅವರು ಫಾರ್ಮ್ ಹೌಸ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದ್ರೆ ಪತ್ನಿ ಹಬ್ಬವನ್ನು ಆಚರಿಸಿರುವಂಥದ್ದು. ಸ್ಯಾಂಡ್ಲ್ವುಡ್ನಲ್ಲಿ ಕೆಲವು ಸ್ಟಾರ್ಗಳು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸಂಕ್ರಾಂತಿಯನ್ನ ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ದರ್ಶನ್ ಅವರು ತಪ್ಪದೇ ಹಬ್ಬವನ್ನ ಬಹಳಷ್ಟು ಅದ್ದೂರಿಯಾಗಿ ಆಚರಿಸುವಂಥದ್ದು.
ಸಂಕ್ರಾಂತಿ ಹಬ್ಬ ಬಂತು ಅಂತಂದರೆ ಸಾಕು, ಅವರು ಸಾಕಿರುವಂಥ ದನ ಕರುಗಳಿಗೆ ಒಂದು ಕಡೆ ಗಮನಿಸ್ತಾ ಹೋದರೆ ಕುದುರೆಗಳಿಗೆ ಸಿಕ್ಕಾಪಟ್ಟೆ ಒಂದಿಷ್ಟು ಸಿಂಗಾರ ಮಾಡಿ ಅವಕ್ಕೆ ಮೈ ತೊಳೆದು ಭಾಳ ನೀಟಾಗಿ ರೆಡಿ ಮಾಡ್ತಾನೆ. ಸೊ ಈಗ ಒಂದು ಕಡೆ ಗಮನಿಸ್ತಾ ಹೋದರೆ ಸಂಕ್ರಾಂತಿ ಬಂತು ಅಂದರೆ ಫಾರ್ಮ್ ಹೌಸ್ನಲ್ಲಿ ಹಬ್ಬದ ವಾತಾವರಣವೇ ಮನೆ ಮಾಡಿಬಿಟ್ಟಿರುತ್ತೆ. ಯಾಕೆ ಅಂತಂದರೆ ಒಂದಿಷ್ಟು ಅಭಿಮಾನಿಗಳಾಗಿರ್ಬೋದು, ಅಲ್ಲಿರುವಂಥ ಜನರಾಗಿರ್ಬೋದು, ದರ್ಶನ್ ಆಗಿರ್ಬೋದು, ದರ್ಶನ್ ಅವರ ಮಗ ಆಗಿರ್ಬೋದು, ದರ್ಶನ್ ಅವರ ಪತ್ನಿ ಆಗಿರ್ಬೋದು, ದರ್ಶನ್ ಅವರ ತಮ್ಮ, ಸೊ ಎಲ್ಲ ಇಡೀ ಕುಟುಂಬ ಕೂಡ್ಕೊಂಡು ಫಾರ್ಮ್ ಹೌಸ್ನಲ್ಲಿ ಯಾವ ರೀತಿಯಾದಂಥ ಹಬ್ಬ ಆಚರಣೆ ಬರುತ್ತೆ ಅಂತಂದರೆ ನಿಜವಾಗ್ಲೂ ಕೂಡ ಒಂದು ಕಳೆ ಬರುತ್ತೆ. ಸೊ ಕಳೆ ತುಂಬಿಡುತ್ತೆ ರೀ ಆ ರೀತಿಯಾಗಿ. ಆದರೆ ಈ ವರ್ಷ ನಟ ಹಬ್ಬ ಆಚರಿಸೋದಕ್ಕೆ ಆಗಲಿಲ್ಲ, ಜೈಲಿನಲ್ಲಿದ್ದಾರೆ. ಸೊ ಈ ಸಂದರ್ಭ ದರ್ಶನ್ ಅವರು ಕಳೆದ ವರ್ಷ ಸಂಕ್ರಾಂತಿ ಸೆಲೆಬ್ರೇಷನ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಯಾಕೆಂತಂದ್ರೆ ಹೋದ ವರ್ಷ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದ್ರಿ, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಫಾರ್ಮ್ ಹೌಸ್ನಲ್ಲಿ ತನ್ನದೇ ಆದಂಥ ಒಂದಿಷ್ಟು ಲೋಕದಲ್ಲಿ ಸಂಕ್ರಾಂತಿ ಸಂಭ್ರಮವನ್ನ ಮನೆ ಮಾಡಿತ್ತು. ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಳೆ ವಿಡಿಯೋಗಳು ಅಭಿಮಾನಿಗಳು ಒಂದಿಷ್ಟು ಶೇರ್ ಮಾಡ್ಕೊಳ್ತಾ ಇದ್ದಾರೆ, ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ. ಸೊ ವಿಜಯಲಕ್ಷ್ಮಿ ಅವರು ಕೂಡ ಫ್ಯಾನ್ಸ್ ಪೇಜ್ ಒಂದು ದರ್ಶನ್ ಅವರು ಕಳೆದ ವರ್ಷ ಸಂಕ್ರಾಂತಿ ವಿಡಿಯೋವನ್ನು ಅಪ್ಲೋಡ್ ಕೂಡ ಮಾಡಿದ್ದಾರೆ. ಇನ್ನು ದರ್ಶನ್ ಅವರು ಹಳದಿ ಬಣ್ಣದ ಕುರ್ತಾವನ್ನ ಹಾಕೊಂಡಿದ್ರು. ಒಂದ್ ಕಡೆ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀತ್ ಜೊತೆ ಸಂಭ್ರಮದಿಂದ ಹಬ್ಬವನ್ನ ಬಹಳಷ್ಟು ಅದ್ದೂರಿಯಾಗಿ ಆಚರಣೆ ಮಾಡಿದ್ರು. ಅವರ ಸೆಲೆಬ್ರೇಷನ್ ವಿಡಿಯೋ ಇದೀಗ ಒಂದಿಷ್ಟು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕಿಚ್ಚು ಹಾಯಿಸುವ ಸಂಭ್ರಮ, ಹಬ್ಬದ ಆಚರಣೆ ಎಲ್ಲವೂ ಕೂಡ ಒಂದು ಕ್ಲಿಪ್ನಲ್ಲಿ ಒಂದಿಷ್ಟು ಸೆರೆಯಾಗಿದೆ. ಈ ವರ್ಷ ದರ್ಶನ್ ಸಂಕ್ರಾಂತಿ ಕುಟುಂಬದ ಜೊತೆ ಇಲ್ಲ. ಕಳೆದ ವರ್ಷ ಆಚರಿಸಿದ ನೆನಪುಗಳಷ್ಟೇ ದಾಸನ ಜೊತೆಗಿದೆ. ಈಗ ಕಂಬಿ ಹಿಂದೆ ಇರುವಂತಹ ದರ್ಶನ್ ಅವರು ಈ ವರ್ಷ ಸಂಕ್ರಾಂತಿ ಹಬ್ಬವನ್ನು ಆಚರಿಸೋಕ್ಕೆ ಆಗ್ತಾ ಇಲ್ಲ. ಅವರು ಪತ್ನಿ ಹಾಗೂ ಮಗ ಫಾರ್ಮ್ ಹೌಸ್ನಲ್ಲಿ ಹಬ್ಬವನ್ನು ಆಚರಿಸಬಹುದು ಅನ್ನುವಂಥದ್ದು ಈಗ ಒಂದಿಷ್ಟು ಗಮನಿಸ್ತಾ ಹೋದ್ರೆ, ಒಂದಿಷ್ಟು ವಿಡಿಯೋಗಳನ್ನು ನೋಡ್ತಾ ಹೋದ್ರೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಹಾಸಿಗೆ ದಿಂಬಿಗಾಗಿ ಪರದಾಡುವಷ್ಟು ಮಟ್ಟಿಗೆ ಸಂಕಷ್ಟವನ್ನ ದರ್ಶನ್ ಅನುಭವಿಸ್ತಾ ಇದ್ದಾರೆ. ಇದೇ ತಿಂಗಳು 14ನೇ ತಾರೀಕು ಬಂದ್ರೆ ಪರಪ್ಪನ ಅಗ್ರಹಾರ ಸೇರಿ ಸರಿಸುಮಾರು 6 ತಿಂಗಳಾಗುತ್ತೆ. ನಟ ದರ್ಶನ್ ಇದೇ 14ನೇ ತಾರೀಕು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇನ್ನೇನು 6 ತಿಂಗಳಾಗೋಗ್ಬಿಡುತ್ತೆ ರೀ. ಜೈಲು ಸೇರಿ 6 ತಿಂಗಳವರೆಗೂ ಕೂಡ ಜಾಮೀನು ಸಿಗೋದು ಒಂದಿಷ್ಟು ಬಹಳಷ್ಟು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಸೊ ಮತ್ತೊಂದು ಕಡೆ ಈ 14ರ ನಂತರ ಅಂತಂದ್ರೆ ಸರಿಸುಮಾರು ದರ್ಶನ್ ಅವರು ಜಾಮೀನಿಗಾಗಿ ಮತ್ತೆ ಮೊರೆ ಹೋಗುವ ಎಲ್ಲಾ ಸಾಧ್ಯತೆಗಳು ಕೂಡ ಒಂದಿಷ್ಟು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ಅಭಿಮಾನಿಗಳಿಗೆ ಸಂಕ್ರಾಂತಿ ಸಂಭ್ರಮ, ಅದರ ಜೊತೆಗೆ ದರ್ಶನ್ ಅಭಿಮಾನಿಗಳಿಗೆ ಒಂದು ರೀತಿಯಾದಂಥ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಸಂಕ್ರಾಂತಿ ಹಬ್ಬ ಆದ ನಂತರ ದರ್ಶನ್ ಅವರು ಏನಾದರೂ ಹೊರಗಡೆ ಬರಬಹುದಾ, ಅವರಿಗೆ ಜಾಮೀನು ಸಿಗಬಹುದಾ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಒಂದಿಷ್ಟು ಓಡಾಡ್ತಾ ಇದೆ. ನೋಡೋಣ ಯಾವ ರೀತಿಯಾಗಿ. ಆದರೆ ದರ್ಶನ್ ಇಲ್ಲದಂತ ಒಂದಿಷ್ಟು ಸಂಕ್ರಾಂತಿ ಸಂಭ್ರಮ ಒಂದಿಷ್ಟು ಆ ಫಾರ್ಮ್ ಹೌಸ್ನಲ್ಲಿ ಕಳೆಗಟ್ಟಿಲ್ಲ. ಯಾಕಂತಂದ್ರೆ ದರ್ಶನ್ ಅವರು ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರು, ಯಾವ ರೀತಿಯಾಗಿ ಆ ಗತ್ತಿತ್ತು, ಆ ಸಂಕ್ರಾಂತಿ ಸಂಭ್ರಮ ಬಂತು ಅಂತಂದ್ರೆ ನಿಜವಾಗ್ಲೂ ಕೂಡ ಫಾರ್ಮ್ ಹೌಸ್ನಲ್ಲಿ ಯಾವ ರೀತಿಯಾದಂಥ ಆ ಲವಲವಿಕೆ ಇತ್ತಲ್ರಿ, ನಿಜವಾಗ್ಲೂ ಕೂಡ ಬಹಳಷ್ಟು ಖುಷಿ ಆಗ್ತಾ ಇತ್ತು. ಬಟ್ ದರ್ಶನ್ ಅವರು ಇಲ್ಲ. ಸೊ ಒಂದು ಕಡೆ ಜೈಲಲ್ಲಿ ಇದ್ದಾರೆ. ಸೊ ಹಾಗಾಗಿ ಆದರೂ ಕೂಡ ಅವರ ಕುಟುಂಬ ಒಂದು ಕಡೆ Vijayalakshmi ಅವರು ಹಂಚಿಕೊಂಡಿರುವಂಥ ಒಂದಿಷ್ಟು ಫೋಟೋಸ್ಗಳು, ವಿಡಿಯೋಸ್ಗಳು, ಅದರ ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡ್ಕೊಂಡಿರುವಂಥ ಒಂದಿಷ್ಟು ಈ ವಿಡಿಯೋಗಳನ್ನು ಗಮನಿಸ್ತಾ ಹೋದರೆ ತುಂಬ ಅದ್ಭುತವಾಗಿ ಒಂದಿಷ್ಟು ಅದ್ಧೂರಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.